ಮಾಡ್ತಾರೆ, ಆದ್ರೆ ಕಟ್ಟಿಗೆತ್ಕೊಂಡು ಬರ್ಬೇಕು ಅನ್ನುವಂತಾಗ ಈ ಹೋರಾಟಕ್ಕ ಭಾಗಿಯಾಗಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ನಮಸ್ಕರಿಸುತ್ತಾ ಇಲ್ಲಿ ಕರೆದಕ್ಕೆ ನಮಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್. ಈಗ ಕರಗಾಂವ್ ಗ್ರಾಮದ ಯುವ ಮುಖಂಡರಾಗಿರುವಂತಹ ಕಾಡಗೌಡ ಪಾಟೀಲ್ ಅವರು ಮಾತಾಡ್ಬೇಕಂತ ವಿನಂತಿಸ್ಕೊಳ್ತೀನಿ. ಈಗ ಬಿ ಆರ್ ಪಾಟೀಲ್ರು ಈ ಹೋರಾಟ ಉದ್ದೇಶಿಸಿ ಮಾತಾಡ್ಬೇಕಂತ ವಿನಂತಿಸ್ಕೊಳ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಒಂದ್ ಸ್ವಲ್ಪ ಜೋಶಲ್ಲಿ ಮ್ಯಾಲೆಲ್ಲ ಒಂದ್ ಸ್ವಲ್ಪ ಊಟ ಗೀಟ ಮಾಡಿ ಬಂದಿಲ್ಲ ಗಟ್ಟಿಯಾಗಿ ರೊಟ್ಟಿ ಬಿಟ್ಟು ತರ್ಸೋಣ ಮನೆ ಒಳಗಿಂದ. ಎಲ್ಲಿಯವರೆಗೆ ಈ ಹೋರಾಟದ ಯಶಸ್ವಿ ಆಗಂಗಿಲ್ಲ ಅಲ್ಲಿಯವರೆಗೆ ಇಲ್ಲಿ ಕುಂತ್ಕೇಶನ್ ಬೇಕಾದ್ರೆ ಸಾಯಂಕಾಲ ಮಧ್ಯಾಹ್ನ ಬೇಕಾದ ಊಟ ಬೇಕಾದ್ರೆ ಮನೆಯಿಂದ ಊಟ ಊಟ ತರ್ಸೋಣ. ಈ ಹೋರಾಟ ಮಾತ್ರ ಮುಗಿಯೋದಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಾನೊಬ್ಬ ರೈತ, ನಾನೊಬ್ಬ ಸೈನಿಕ. ಇವತ್ತು ಬಹಳ ಖುಷಿ ಆಗತೈತಿ. ನಾಲ್ಕು ದಶಕಗಳಿಂದ ಕರಗಾಂವ ಯಾವ ನೀರಾವರಿ ಏನು ಅನುದಾನ ತಂದಿತ್ತು, ಪ್ರತಿ ವರ್ಷ ಪ್ರತಿ ಎಲೆಕ್ಷನ್ ಒಳಗ ಒಬ್ಬೊಬ್ಬರ ಪ್ರತಿನಿಧಿಗಳು ಬರ್ತಾರ. ಏನ್ ಹೇಳ್ತಾರಪ್ಪ ಅಂದ್ರ, ಇವತ್ತು ಗುದ್ಲಿ ಪೂಜೆ ಮಾಡೇವಿ, ನಾಳೆ ನಿಮಗೆ ನೀರು ತಂದು ಕೊಡ್ತೇವೆ. ಯಾವಾಗ ಅವ್ರ ಮನೆಗೆ ಹೋಗೋದು, ಅವ್ರು ಏನ್ ಹೊತ್ಕೊಂತಾರ ಬೆಂಗಳೂರು ಹೊತ್ಕೊಂತಾರೆ. ರೈತರಿಗೆ ರಾತ್ರಿ ಮೂರು ಗಂಟೆ ಹನ್ನೆರಡು ಗಂಟೆ ಯಾವಾಗ ಲೈಟ್ ಕೊಡ್ತಾರ ಅವಾಗ ರಾತ್ರಿ ಹೋಗಿ ನೀರು ಹಾಕ್ತೀವಿ ನಾವು. ಇವ್ರು ಮುಂಜಾನೆಯಿಂದ ಸಾಯಂಕಾಲ ತನಕ ಇವ್ರ ಗತಿ ವಿಧಿಗಳು ಏನದಾವ ಅಂದ್ರೆ ಇವೆಲ್ಲ ಮಾಡ್ಕೊಂಡು ಹೋಗಿ ಸಂಜೆ ಮನ್ಯಾಗ ಊಟ ಮಾಡಿ ಕುಂತ ಇವ್ರ ಮನೆ ಮಾಡ್ತಾರೆ. ಅದಕ್ಕೆ ಇವತ್ತಿನ ದಿವಸ ನಾವೆಲ್ಲ ರೈತರು, ಮಾಜಿ ಸೈನಿಕರು, ಜಮೀನು ಇರ್ಲಿ ಇರ್ದ ಇರ್ಲಿ, ಎಲ್ಲರಿಗೂ ಕುಡಿಯಾಕ ನೀರಂತೂ ಬೇಕಾದ್ರೆ ಜಮೀನ್ ಹತ್ರ ನೀರು ಬೇಕಾಗಿಲ್ಲ. ಅದಕ್ಕೆ ಸ್ವಯಂ ಇಚ್ಛೆಯಿಂದ ಎಲ್ಲಾರು ಈ ಹೋರಾಟಕ್ಕೆ ಬೆಂಬಲ ಕೊಡ್ಲಿಕ್ಕೆ ಈ ಬಸವ ಸರ್ಕಲ್ದಲ್ಲಿ ಇವತ್ತಿನ ಹೋರಾಟ ಸುಣ್ಣಾಪನ ಪೂಜಾರಿ ಅವರು, ಪ್ರಶಾಂತ್ ಗುರುಜಿಯವರು ಅವರ ನೇತೃತ್ವದೊಳಗ ಇವತ್ತೊಂದ ಈ ಹೋರಾಟ ಅನ್ನೋದೇ ಇದು ಯಶಸ್ವಿ ಆಗತ್ತೆ. ಯಶಸ್ವಿ ಆಗ್ಬೇಕಾದ್ರೆ ನೀವು ಎಲ್ಲಾರು ಬೆಂಬಲ ಕೊಡ್ಲೇಬೇಕು. ಎಲ್ಲಿಯವರೆಗೆ ಬೆಂಬಲ ಕೊಡ್ಬೇಕಪ್ಪ ಅಂದ್ರ ಇವತ್ತು ಒಂದೇ ದಿವಸ ಇಲ್ಲ, ಎಲ್ಲಾರು ಅವರೆಲ್ಲ ಏನ್ ಹೇಳ್ಯಾರ ಆ ಪ್ರಕಾರ ಇಲ್ಲಿ ಬಂದ ನಮ್ಗೆಲ್ಲ ಹೇಳಿಕೆ ಕಾರ್ಯರೂಪಾಂತರ ಕೊಟ್ಟ ಅದನ್ನ ಒರಿಜಿನಲ್ ಗ್ರೌಂಡ್ ಕೆಲಸ ಚಾಲೂ ಮಾಡ್ಬೇಕು. ಅಲ್ಲಿಯವರೆಗೆ ನಾವು ಹಿಂಗ ಗುಡಾರ ಯಾಕಂದ್ರೆ ಮಾತ್ರ ಎಲ್ಲಾ ಊರಿನ ಹೆಣ್ಮಕ್ಳ ಸಂಗಡ ತಂದು ಕುಡ್ತೇವ, ದನಗಳು ತಗೊಂಡ್ಬರ್ತೇವ, ಟ್ರ್ಯಾಕ್ಟರ್ ತಗೊಂಡ್ಬರ್ತೇವ, ನಮ್ಗೆ ಏನ್ ಬೇಕಾಗಿ ಎಲ್ಲಾ ಇಲ್ಲಿ ತಂದು ನಿಲ್ಲಿಸ್ತೇವ. ಕರೆ ಈ ಹೋರಾಟ ಎಲ್ಲಿವರೆಗೆ ಯಶಸ್ವಿ ಎಲ್ಲಿವರೆಗೆ ನಾವು ಹೇಳಂಗಿಲ್ಲ. ಒಟ್ಟ ಜಾಗ ಬಿಡಂಗಿಲ್ಲ, ಒಟ್ಟ ಜಾಗ ಬಿಡಂಗಿಲ್ಲ. ಊರಿಂದ ಬುಟ್ಟಿ ತಗೊಂಡ್ಬರ್ರ, ನೀರಿನ ಟ್ಯಾಂಕರ್ ತಂದೇವ, ಮತ್ತೆ ಬೇಕಾದ್ರೆ ನಾಲ್ಕು ಪ್ರಕಾರ ತಗೊಂಡ್ಬರ್ತೇವ. ಅದಕ್ಕೆ ಇದಕ್ಕೆಲ್ಲಾರು ಹೋರಾಟಕ್ಕ ಊಟನೂ ಮಾಡ್ತೇವೆ, ಊಟನೂ ಊಟ ರೆಡಿ, ಊಟನೂ ರೆಡಿ. ಅದಕ್ಕೆ ಬಂದು ಇಲ್ಲೆಲ್ಲ ಹೇಳ್ಬೇಕು. ಅದಕ್ಕೆ ಯಾವ ನೀನು ಪುಣ್ಯಾತ್ಮ ಹೇಳ, ನೀನೋದ ಯೂಟ್ಯೂಬ್ದಾಗ ಬಿಟ್ಟಾನ ಪುಣ್ಯಾತ್ಮ ಏನ್ ಬಿಟ್ಟಾನಂದ್ರ ಟೆಕ್ನಿಕಲ್ ಪ್ರಾಬ್ಲಮ್ ಐತಿ ಏನಿಲ್ಲ. ಏನ್ ಕೇಳಿದ್ರಿಲ್ಲ? ಆ ಅವ್ ಏನ್ ಕುತ್ಕೊಂಡು ಹೇಳ್ತಾನ ಮನ್ಯಾಗಂದ್ರ ಟೆಕ್ನಿಕಲ್ ಪ್ರಾಬ್ಲಮ್ ಐತಿ. ಏ ಟೆಕ್ನಿಕಲ್ ಪ್ರಾಬ್ಲಮ್ ನಾಲ್ಕು ದಶಕದಿಂದ ಟೆಕ್ನಿಕಲ್ ಪ್ರಾಬ್ಲಮ್ ಐತೇನೆ ಅವ್ರಿಗೆ? ಆ ಎಲ್ಲಿ ಹೋಗಿದ್ರ? ಮೂವತ್ತು ವರ್ಷ ಗಂಟೆ ಎಲ್ಲಿ ಹೋಗಿದ್ರ? ಈಗ ಎಚ್ಚೆತ್ಕೊಂಡಾರು. ಆ ಬರ್ಬೇಕವ್ರ ಇಲ್ಲ, ಬಂದ್ ಹೇಳ್ರ, ಬಂದ ಬಗೆಹರಿಸ್ಬೇಕು. ಬರೇ ಮನ್ಯಾಗ ಕುತ್ಕೊಂಡ್ ಒಂದು ಯೂಟ್ಯೂಬ್ ಒಂದ ಪೋಸ್ಟ್ ಕೊಟ್ಟ ಅದನ್ನ ಹೇಳ್ತಾರ ಮನ್ಯಾಗ ಕುತ್ಕೊಂಡ ಹಂಗೈತ್ರಿ ಹಿಂಗೈತ್ರಿ ಎಲ್ಲ ಚಲೋ ಹೋದ್ರ ಅವ್ರು, ಎಲ್ಲಾ ಚಲೋ ಅದ. ರಾಜಕಾರಣಿ ಚಲೋ ಹೋದ್ರ ಯಾರ್ದೋ ನೀವು ನಂಬಾಕ್ ಹೋಗ್ಬೇಡ್ರಿ. ನಾವು ರೈತ ಮಕ್ಕಳು, ಎಲ್ಲಿಯವರೆಗೆ ಅವ್ರು ಬಂದಿದ್ರೆ ಎಲ್ಲ ಇದು ಮಾಡೋ ತನಕ ನೀವು ಯಾರ್ದೋ ನಂಬಾಕ್ ಹೋಗ್ಬೇಡ್ರಿ. ಬೇಕಾದ ರಾಜಕಾರಣಿ ಬರ್ರಿ. ಅದಕ್ಕೆ ದಯವಿಟ್ಟು ಚುನಾವಣಾ ಪೂಜಾರಿ ಇಲ್ಲೇ ಅದಾರ, ಪ್ರಶಾಂತ್ ಗುರೂಜಿಯವ್ರು ಬರ್ತಾರ. ಅದಕ್ಕ ಈ ಹೋರಾಟಕ್ಕೆ ಯಶಸ್ವಿ ಆಗ್ಬೇಕಾದ್ರ ನಾವಿನ್ನೂ ಎಲ್ಲಾರು ಎಲ್ಲ ಹೇಳ್ರಿ, ಎಲ್ಲಾರ್ಗು ಬರ್ರಿ ಅಂತ ಹೇಳ್ರಿ. ಇಲ್ಲೇ ಕೊಂಡೋಣ, ಇಲ್ಲೇ ಊಟ ಮಾಡೋಣ, ಇಲ್ಲೇ ಮಲ್ಕೊಳ್ಳೋಣ, ಬೇಕಾದಾಗಲಿ ನಾವು ಹೋರಾಟ ಯಶಸ್ವಿ.
ನೀರು ಬರ್ತೈತಿ, ಕರ್ಕೊಂಡು ಆಗತೈತಿ. ಇಂಥ ಏನು ಒಂದು ನೀವು ಮಾಡ್ತಾರಲ್ಲ, ಇದು ಯಾಕೆ ಮಾಡ್ತಾರೋ ಅನ್ನೋದು ಗೊತ್ತಾಗಲ್ಲ.
ಈಗ ಸಚಿವರ ಮೇಲೆ ಏನ್ ನಮ್ದು ವಿರೋಧ ಇಲ್ಲ.
ಈ ರಾಜಕಾರಣಿಗಳ ಮನಸ್ಥಿತಿ ಏನಾಗಿತ್ತು ಅಂತ ಗೊತ್ತಾಗಲ್ಲ.
ಯಾಕಂದ್ರೆ ಅದು ಸಚಿವರ ಜವಾಬ್ದಾರಿ ಅನ್ನೋದಕ್ಕಿಂತ ಹೆಚ್ಚ ಹಿಂದೂ ಕೂಡ ಗೋವಿಂದ ಕಾರಜೋಳ ನೀರಾವರಿ ಮಂತ್ರಿ ಇದ್ರು, ಅವರು ಕೂಡ ಬಂದು ಉದ್ಘಾಟನೆ ಮಾಡಿಲ್ಲ.
ನಾವು ಎಲ್ಲರೂ ಹುಚ್ಚು ಮಾಡೋರು ಆ ಬಂದಾಗ ಹೋಗ್ಬೇಕಾಗ್ತದ, ಅದನ್ನ ಮಾಡ್ತಬೇಕು. ಯಾವ ಕೆಲಸಗಳನ್ನ ಮಾಡ್ಬೇಕು, ಆ ಕೆಲಸ ಆವಾರ ಆವಾರ ಸಂದರ್ಭ ಮಾಡಲೇಬೇಕಾಗ್ತದೆ.
ಈ ಭಾಗದ ಶಾಸಕರಾಗಿರ್ತಕ್ಕಂಥ ಐಹೊಳೆ ಸಾಹೇಬರು ಒಂದ್ ಎರಡ್ ಮೂರ್ ಸಲ ಪೂಜೆ ಮಾಡ್ಯಾರ.
ಆದ್ರೆ ಆ ರೀತಿ ಮಾಡ್ತಾ ಇಲ್ಲ. ಎಲ್ಲ ರಾಜಕಾರಣಿಗಳ ಮನಸ್ಥಿತಿ ಯಾಕೆ ಎಲ್ಲ ರಾಜಕಾರಣ ಎಲ್ಲರೂ ಅವರ ಎಲ್ಲರೂ ಅವರವರೇ ಇದೆ.
ಪೂಜಾ ಮಾಡಿ ಮತ್ತದ ಏನದ ಮಂತ್ರಿ ಬಂದು ಪೂಜಾ ಮಾಡಿ ಇನ್ನವರೆಗೂ ಕೆಲಸ ಮಾಡ್ಲಿಲ್ಲ. ಬರೀ ಪೂಜಾ ಮಾಡೋದು ಇವ್ರಿಗೇನು ಅನ್ನುವಂಥದ್ದು ಈ ಭಾಗದ ಜನರಿಗೆ ಮೂವತ್ತು ಹಳ್ಳಿ ಇವತ್ತು ಕರಗಾಂವ ಏತ್ ನೀರಾವರಿ ಇರ್ಬೋದು, ಮತ್ತೆ ಇವತ್ತೇನು ಹನುಮಾನ್ ಏತ್ ನೀರಾವರಿ, ಎರಡು ಏತ್ ನೀರಾವರಿ ಯೋಜನೆಯನ್ನ ಇವತ್ತ ಇವ್ರೇನ ಶಾಸಕರ ತಪ್ಪಿಸುವಂತ ಕೆಲಸ ನಲವತ್ತು ವರ್ಷ ಮಾಡತ್ತಾರ.
ಈ ಪಕ್ಷದವರಲ್ಲ, ಆ ಪಕ್ಷದವರಲ್ಲ, ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು. ಯಾಕೆ ನಾವು ಈ ಈ ಸಂದರ್ಭದಲ್ಲಿ ಹೋರಾಟ ಹೇಳ್ತಾ ಇದ್ದೆ ಅಂತಂದ್ರೆ, ನಾವೆಲ್ಲ ಬದುಕಬೇಕು ಕೇಳಿ ಅನ್ನ ಬೇಕು, ಅನ್ನ ಆಗ್ಬೇಕಾದ್ರೆ ನೀರು ಬೇಕು. ನೀರು ಆಗ್ಬೇಕಾದ್ರೆ ನಾವು ಬದುಕ ಸಾಧ್ಯ ಇಲ್ಲ. ಆ ನೀರನ್ನ ಕೊರತೆ ಮಾಡೋದಿಲ್ಲ. ನಾವು ದುಡಿಯೋ ಹುಟ್ಟಿ ಹುಟ್ಟಿ ಒಂದು ಏನು ದುಡ್ಡು ಸತ್ತಾಗಬೇಕು.
ಇದಕ್ಕೆ ಸಲ್ಲೋದು ಬೇಡ ಅಂತೇಳಿ ಇವತ್ತು ರೈತರೆಲ್ಲ ಸೇರಿದಾರ. ಪೂಜಾ ಮಾಡೋದು ಬೇಕಾಗಿಲ್ಲ, ವರ್ಕ್ ಆಗ್ಬೇಕಂದ್ರೆ ಪೂಜಾ ಮಾಡ್ಬೇಕು.
ದಯವಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ ರೈತರಿಗೆ ಮತ್ತೆ ಮೋದಿಯವರಲ್ಲಿ, ನಮ್ಮ ಭಾಗದ ಈ ಏನು ಮಸಿ
ಎಷ್ಟ್ ಸಲ ಪೂಜೆ ಮಾಡೋದು ಉದ್ಘಾಟನೆ ನೀವು ಹೇಳ್ರಿ, ದಿವಸ ಪೂಜಾನ ನಾವ್ ಪೂಜೆ ಅದು ಮನ್ಯಾಗ ಎಲ್ಲ ದೇವ್ರ ಜಗಲಿ ಮುಂದೆ ಪೂಜೆ ಮಾಡುದು, ವರ್ಕ್ ಎಲ್ಲ ಮುಗಿದ ಮೇಲೆ ಪೂಜೆ ಮಾಡ್ಬೇಕಾಗಿತ್ತು.
ಸುಮಾರು ಇಪ್ಪತ್ತು ವರ್ಷ ನೋಡಿ
ವರ್ಕ್ ಎಲ್ಲ ಮುಗಿದ ಮೇಲೆ ಪೂಜೆ ಮಾಡಿದ್ರೆ ನಾವೆಲ್ಲ ನಾಡಿನ ಈ ಭಾಗದ ರೈತರೆಲ್ಲ ಅವ್ರನ್ನ ಗೌರವಿಸ್ತಿದ್ದು.
ಈ ವಿಚಾರ ಮಾಡಿದ್ರೆ ನಾವು
ಈಗೂ ಹತ್ತು ಸಲ ಪೂಜೆ ಮಾಡ್ಯಾರ, ಇವತ್ತು ಪೂಜೆ ಮಾಡಕ್ ಹೋಗ್ಯಾರ. ನಿನ್ನೇನೋ ಅಗ್ರಿಮೆಂಟ್ ಮಾಡ್ಕೊಂಡಾರ ಈ ಹೋರಾಟಕ್ಕೆ. ಏನ ಚಿಕ್ಕೋಡಿ ಒಳಗ ಈ ಭಾಗದ ನಮ್ಮ ಶಶಿಕಾಂತ್ ಗುರುಜಿ ಅವ್ರ ನೇತೃತ್ವದಾಗ ಹೋರಾಟ ನಡೆಯುತ್ತಾನೆ ಅಂದ್ರೆ ಭಯ ಬಿದ್ದು ಈಗ ಜಾಗ ಖರೀದಿ ಮಾಡಿ ಮತ್ತು ಕೂಡ ಪೂಜಾಕ್ ಹೋಗ್ಯಾರ.
ಬಿಜಾಪುರ ಅಂದಾಗ
ಅವ್ರು ಬರ್ಲಿ, ವೇಟ್ ಮಾಡತ್ತು. ಅವ್ರು ಬಂದ ಲಿಖಿತ ರೂಪದಾಗ ಐನೂರು ಕೋಟಿ ರೂಪಾಯಿ ಮತ್ತು ಹನುಮಾನ್ ಏತ್ ನೀರಾವರಿ ಯೋಜನೆದ ಲಿಖಿತವಾಗಿ ಅವ್ರು ಗಟ್ಟಿವಾಗಿ ಇಲ್ಲಿ ಸಂದೇಶನ ಈ ಸಮಾಜ ಮುಂದೆ ಕೊಡ್ಬೇಕು.
ಮುತುವರ್ಜಿ ವಹಿಸಿ
ಜನಾಂದೋಲನ ಮುಂದೆ ಕೊಟ್ಟಾಗ ಜನ ಅದನ್ನ ತೀರ್ಮಾನ ಮಾಡ್ತಾರೆ.
ನಮ್ಮ ನಮ್ಮ ಮಂದಿ ಏನಾಗೈತಿ, ನಮ್ಮ ಹಿಂದೂಗಳಿಗೆ ಏನಾಗೈತಿ, ನಮ್ಮ ಭಾಗದ ಶಾಪುರಿಗೆ ಏನಾಗೈತಿ, ಮುದ್ದೂರಿಗೆ ಏನಾಗೈತಿ, ಅವ್ರ ಬರಬೇಕು
ತೀರ್ಮಾನ ಮಾಡಿ ಅದನ್ನ ಜನ ಒಪ್ಕೊಂಡ್ರಂದ್ರ ಅವ್ರಿಗೆ ಭವಿಷ್ಯ ಇಲ್ಲ ಅಂತಂದ್ರ ಈ ಬರೀ ಪೂಜೆ ಮಾಡ್ತಕ್ಕಂಥ ನಾಟಕಗಳನ್ನ ನಾವ್ ಯಾರು ಕೂಡ ನಂಬುದಿಲ್ಲ.
ಇಪ್ಪತ್ತು ವರ್ಷ ಬೇಕು. ಪೂಜೆ ಮಾಡಕ್ಕೆ ಹೋಗಿದ್ದಾರೆ ಅವರು.
ಹಾ, ತಮಗೂ ಗೊತ್ತೈತಿ.
ಸಂತೋಷ ವಿಷಯ ಐತಿ.
ಇವತ್ತ ಯಾಕ ಅದನ್ನ ಗೋವಿಂದ ಕಾರಜೋಳ ಅಂದ್ರ ಒಬ್ಬ ಮಂತ್ರಿ ಇದ್ದ.
ಮಾಡಿದರೆ
ಹಾ, ಅವೇನ ಸಣ್ಣ ಹುಡುಗ.
ಈಗ ಡಿ ಎಂ ಐಹೊಳೆ ಅವ್ರು ಹೇಳ್ತಾರಂದ್ರ, ನಮ್ಮ ಅನುಷ್ಠಾನ ನಮ್ಮ ಅಧಿಕಾರದೊಳಗಡೆ ನಾವು ಪೂಜೆ ಮಾಡಿದ್ವಿ, ಅದಕ್ಕೆ ಕಾಂಗ್ರೆಸ್ ಸರ್ಕಾರದವರು ಹಣ ಕೊಡ್ಲಿಕ್ಕೆ ವಿಳಂಬ ಮಾಡ್ತಾರೆ.
ಈಗ ಯಾರು ಕೊಟ್ರತ್ತ? ಅದ ಈಗ ಯಾರು ಕೊಟ್ರು? ಈಗ ಜಿಲ್ಲಾ ಉಸ್ತುವಾರಿ ಅವ್ರು ಕೊಟ್ರು. ಪಾಪ ಅರುಕ ಹಂಗಾರೆ ಶಾಸಕ ಜವಾಬ್ದಾರಿಯನ್ನು ಕೂಡ್ಬೇಕಾಗಿತ್ತು.
ಈ ಪೂಜೆ ಹಿಂದಿನ ಹಿಂದಿನ ಬೇರೆ ಬಂದು
ಅಧಿವೇಶನ ಮುಂದೆ ಸುವರ್ಣಸೌಧ ಮತ್ತು ವಿಧಾನಸೌಧ ಮುಂದೆ ಕೂತು ಪ್ರತಿಭಟನೆ ಮಾಡ್ಬೇಕಾಗಿತ್ತು. ಕರ್ಗಾಂವ್ ಏತ್ ನೀರಾವರಿ, ಹನುಮಾನ್ ಏತ್ ನೀರಾವರಿ, ನಾನು ಜನರಿಗೆ ಮೂವತ್ತು ವರ್ಷ ನಾನು ಸುಳ್ಳು ಹೇಳಿನೋ ಅಥವಾ ಆ ಆ ಜನರಿಗೆ ನಾನು ನ್ಯಾಯ ಕೊಡ್ಬೇಕಾಗೈತಿ ಅಂತ ಹೋರಾಟ ಮಾಡ್ಬೇಕಾಗಿತ್ತು.
ಪುರಸಭೆಯ ಸಿಬ್ಬಂದಿಗಳು ಯಾರು ನೋಡ್ರಿ, ತಕ್ಷಣ ಅದನ್ನ ಏನಾರ ಒಂದು ಇದನ್ನ ಪರಿಹಾರ ಮಾಡ್ಬೇಕು. ಈಗ ಅಲ್ಲಿ ಎಲ್ಲ ಕುಂಡಾಕ ತೊಂದರೆ ಆಗೈತಿ ನೋಡ್ರಿ.
ಏನ್ ಹೋರಾಟ ಮಾಡ್ಯಾರ? ಪೂಜೆ ಮಾಡಕ್ ಗೊತ್ತಾಕೈತಿ, ಅದನ್ನ ಸ್ಯಾಂಕ್ಷನ್ ಮಾಡ್ಸೋದ್ ಗೊತ್ತಾಗಿಲ್ಲ.
ದಯವಿಟ್ಟು ಗಮನ ಕೊಡಿ.
ಈಗ ಜಿಲ್ಲಾ ಉಸ್ತುವಾರಿ ಅವ್ರು ಸ್ಯಾಂಕ್ಷನ್ ಮಾಡಿ ಕೊಟ್ಟಾರ. ಇರ್ಲಿ, ಯಾರು ರಾಜಕಾರಣ ಹಿಂದೆ ಏನಾಗೈತೆ ಅಂದ್ರೆ ಕೆಳಗೂರು ಕೂಡ ಟೈಮಿಂಗ್ ಹಿಂದೆ ಆಳಿಗೆ ಹಚ್ಚಿದಾರ.
ಈ ಒಂದು ನೀರಾವರಿ ಏತ ನೀರಾವರಿ ಅಂತ ಪೂಜೆ ನಡೀತಾ ಇದೆ. ಅದೇ ಒಂದು ಬೆಳವಣಿಗೆ ಇದೆ. ಆ ಪೂಜೆಯನ್ನು ಮುಗಿಸಿಕೊಂಡು ಆ ಶಾಸಕರು ತಮ್ಮ ಬಂದು ಇದು ಯಾತನೆ ಈ ಜನರ ಯಾತನೆ ಬರ್ತಕ್ಕಂಥ ಎಷ್ಟು ಹಳ್ಳಿಗಳು ಬರ್ತಾವು, ಎಷ್ಟು ಎಕರೆ ನೀರು ಹಾಕ್ತೈತಿ, ಅದು ಏನು ಸ್ಕೀಮ್ ಐತಿ, ಯಾವಾಗ ಟೆಂಡರ್ ಆಗೈತಿ, ಯಾರಿಗೆ ಆಗೈತಿ, ಯಾವಾಗ ಮುಗ್ತದೆ, ಏನ ಕಾರ್ಯ ನೋಡ್ಕೊಂಡು ಎಲ್ಲ ರೈತರ ಮುಂದೆ ಅವ್ರ ಮಾತು ಹೇಳಬೇಕು.
ಎರಡು ನಿಮಿಷದಾಗ ಐನೂರು ಕೋಟಿ ರೂಪಾಯಿ ಹನುಮಾನ್ ಏತ್ ನೀರಾವರಿ ಅನ್ನುವಂತ ನಿಖರವಾಗಿ ಈ ಜನ ಸಮುದಾಯ ಮತ್ತು ರೈತ ದೇವರುಗಳ ಮುಂದೆ ಬಂದು ಹೇಳ್ತಾರೆ. ಅವಾಗ ಅವ್ರು ತೀರ್ಮಾನ ಆಗ್ತದೆ.
ಈ ಸಂದರ್ಭದಲ್ಲಿ ನಾವು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ರೈತರಿಗೆ ಇದು ಕನ್ನಡಿ ಮಾರ್ಗದಲ್ಲಿ ಟ್ರಾನ್ಸ್ಪೋರ್ಟ್ ಆಗಿರ್ಬೇಕು, ಏನು ಮಾಡಿದ್ರು ಕೂಡ. ಯಾಕಂದ್ರೆ ಇವತ್ತು.